ಮಾವ ಮಾವ ಮಾವ.
ಅಮ್ಮ.
ಆ ಶಂಕರ ತಾತ್ನಿಲ್ಲಪ್ಪ.
ಅಣ್ಣ ಅವನೇ ನೀನ್ ಮಗು ಎತ್ಕೊಂಬರಕ್ ಹೋಗಿದ್ಯಾ ಅಂತಂದ್ರೆ ಅಂಬುಜಿ ಎಲ್ಲ ಮಗುವ?
ಮಗುನ ನಿಮ್ಮ ಚಿಕ್ಕಪ್ಪನವರು ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟವ್ರಪ್ಪ, ಅವರು ಕೊಡಲ್ಲ ಅಂತ ಅಂದ್ಬಿಟ್ರು.
ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟವ್ರೆ?
ಹ್ಞೂನಪ್ಪ ಶಂಕರ.
ಅಪ್ಪ ಅಣ್ಣ ಒಳಗವ್ನು ನೋಡು, ಕೊಡಲ್ಲಂತಮ್ಮ ಅವರು.
ಅವರು ಕೊಡ್ಬೇಕಂದ್ರೆ ಯಾರು ಬಿಟ್ಟವರು ಅವ್ರು ಬರಲಿ, ಮಗುನ ಕೊಡ್ತೀರಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ನಿಮ್ಮ ಚಿಕ್ಕಪ್ಪನ ಕೇಳಿದ್ರೆ ನಿಮ್ಮ ಚಿಕ್ಕಮ್ಮನು ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಬರ್ಕೊಡ್ಲಿ, ಆಮೇಲೆ ನಾನು ಮನೆ ಕೊಡ್ತೀನಿ ಅಂತಂದ. ನಾವು ಆಸ್ತಿ ಬರ್ಕೊಡಲ್ಲ ಅಂತಂದ್ರೆ ಅದಕ್ಕೆ ನಿಮ್ಮ ಚಿಕ್ಕಮ್ಮನ ಕಳ್ಸಿಲ್ಲ ನಿಮ್ಮ ಚಿಕ್ಕಪ್ಪನ.
ಯಾರ ಆಸ್ತಿನಮ್ಮ?
ಈರಮ್ಮಜ್ಜಿ ಹೆಸ್ರಾಗ ಮನೆ ಅದೇ, ಎರಡು ಎಕರೆ ಜಮೀನು ಅದೇ, ಅದನ್ನೆಲ್ಲನೂ ನಿಮ್ಮ ಚಿಕ್ಕಮ್ಮನ ಹೆಸ್ರಿಗೆ ಬರ್ಕೊಡ್ಬೇಕಂತೆ. ಬರ್ಕೊಟ್ರೆ ಮಗು ಈಸ್ಕೊಡ್ತಾರಂತೆ, ಇಲ್ಲಾಂದ್ರೆ ಈಸ್ಕೊಡಲ್ಲಂತೆ. ಅದಕ್ಕೆ ನಾನು ಬರ್ಕೊಡಲ್ಲ ಅಂತ ಬಂದೆ.
ಒಳ್ಳೆ ಕೆಲಸನ ಮಾಡಿದ್ಯಾ ಬಿಡಮ್ಮ. ಏನು ಅವ್ರಿಗೆ ಬರ್ಕೊಡೋದು? ಯಾರ್ಕನ ಬಡವ್ರಿಗೆ ದಾನ ಮಾಡೋಣ ಬಿಡು ನಾವು. ಒಳ್ಳೆ ಕೆಲಸ ಮಾಡಿದ್ಯಾ. ಯಾವುದೇ ಕಾರಣಕ್ಕೂ ಚಿಕ್ಕಪ್ಪನ ಚಿಕ್ಕಮ್ಮನ್ಕ ಆಸ್ತಿ ಸೇರ್ಕುದ್ದಮ್ಮ.
ಇಲ್ಲ ಹೇಳಪ್ಪ, ನಾನೇ ಕೊಡ್ತೀನಿ, ನಾನು ಕೊಡಲ್ಲ. ನನ್ನ ಪ್ರಾಣ ಹೋದ್ರೂ ಕೂಡ ಕೊಡಲ್ಲ ನಾನು. ಯಾಕೆ ಕೊಡಬೇಕು ರಾಮು? ಹ್ಞೂ, ಯಾಕೆ ಕೊಡಬೇಕು? ಅವಳು ಎಷ್ಟು ತೊಂದರೆ ಕೊಟ್ಟವಳೆ ನಮ್ಕ, ಯಾಕೆ ಕೊಡಬೇಕು? ಏ, ಯಾಕೋ ನಿಮ್ಮ ಅಪ್ಪನ ಕೂಗ್ತಾರದ? ಯಾಕೆ ನಿಮ್ಮ ಅಪ್ಪನ ಕೂಗ್ತಾರದ?
ಏ ಹೋಗತ್ತಾ, ಈ ಅಮ್ಮಂದೊಂದು ತಲೆನೋವು.
ಎಲ್ಲ ಮಗುವ ಸಾವಿತ್ರಮ್ಮನ ನಿನ್ನ ಮಗು ಎತ್ಕೊಂಬರ್ತೀವಿ ಅಂತ ಹೇಳಿದ್ಲ ಅಂಬುಜಿ, ಹೋಗವ್ರೆ ಅಂತ. ಎಲ್ಲ ಮಗುವ?
ಯಾರು ಕುಡಿಲಪ್ಪ ಮಗುನ.
ಎಲ್ಲಿ?
ಇವನ ಸುರೇಶ್ನ ಎತ್ಕೊಂಡೋಗಿ ಅನಾಥಾಶ್ರಮದಾಗ ಬಿಟ್ಬಿಟ್ಟವನಪ್ಪ ಮಗುನ.
ಅಯ್ಯೋ, ಎಂಥ ಕೆಲಸ ಮಾಡ್ಬಿಟ್ನಾ?
ನಾವಲ್ಲಿಗೆ ಹೋಗಿ ಕೇಳಿದ್ರೆ ಇಲ್ಲಿ ಯಾರು ಮಗುನ ಬಿಟ್ಟರು ಅವ್ರು ಬರಲಿ, ಅವಾಗ ಕೊಡ್ತೀರಿ ಮಗುನ ಅಂತಂದ್ರು. ಹೋಗಿ ಕೇಳಿದ್ರೆ ಅವ್ನು ಬರಲ್ಲ ಅಂತನೋ, ಅದಕ್ಕೆ ಬಂದ್ರಿ.
ಸಾವಿತ್ರಮ್ಮನಿಲ್ಲ?
ಆಚೆ ನಿಂತವಳೆ.
ಅಲ್ಲ, ಯಾಕಮ್ಮ ಅವನು ಸುರೇಶ್ನ ಬರಿಲ್ಲ?
ನಮ್ಮ ಅಮ್ಮನ ಹೆಸ್ರಾಗಿರೋ ಮನೇನೂ ಜಮೀನು ಅವಳು ಸುನೀತಾ ಹೆಸ್ರಿಗೆ ಬರ್ಕೊಡ್ಬೇಕಂತೆ. ನಾನು ನಮ್ಮ ಯಜಮಾನ್ ಇಬ್ರು ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಕೊಡ್ಬೇಕಂತೆ. ಹಂಗಾದ್ರೆ ಅವಳು ಕಳಿಸ್ತಾಳಂತೆ, ಇಲ್ಲಾಂದ್ರೆ ಕಳ್ಸಾಳಂತೆ. ಅದಕ್ಕೆ ನಾನು ಆಗಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ.
ಓ, ಈ ಕೆಲಸಕ್ಕೆ ಬೇರೆ ಮಾಡ್ತಾರೆ ಇವ್ರು?
ಹ್ಞೂ ಮವ.
ಅಪ್ಪೋ ನೀನೇ ಏನಾನ ಮಾಡ್ಬೇಕಪ್ಪೋ, ಪಾಪಪ್ಪ ಮಗು ಅನಾಥಾಶ್ರಮದಾಗ ಬಿಟ್ಬಿಟ್ಟವ್ರೆ, ಅಳ್ತದಪ್ಪ ಮಗು, ಪಾಪಪ್ಪ ಹೊಟ್ಟೆ ಎಲ್ಲ ಉರಿತದಪ್ಪ.
ಏನು ಮಾಡೋದು? ಅವನು ನೋಡಿದ್ರೆ ಬರಲ್ಲ ಅಂತ ಅವನಂತೆ. ಇನ್ನು ಅವ್ರು ಹೇಳ್ದಾಗ ನಾವು ಕೇಳೋಕ್ಕಾಗಲ್ಲ. ಹಾಂ ನಡಮ್ಮ ಒಳಕ, ಅದೇನೋ ನೋಡೋದು ನಡಿ, ಹೋಗಿ ಕರ್ಕೊಂಬರೋಣ. ಅಲ್ಲಿ ಅವ್ರು ಚೆನ್ನಾಗಿ ನೋಡ್ಕೊಂತಾರಲ್ಲ.
ಹ್ಞೂ, ಚೆನ್ನಾಗಿ ನೋಡ್ಕೊಂತಾರೆ ಮವ.
ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ನಡಿ ಒಳಕ.
ಇಲ್ಲ ಇಲ್ಲ, ಅವಳು ನಮ್ಮ ಮನೆಗೆ ಬರಂಗೇ ಇಲ್ಲ. ಎಲ್ಲನ ಬದುಕೊಂಡು ಬಿಡು, ಅವಳಿಷ್ಟ ನಮ್ಮ ಮನೆಗೆ ಬರ್ಕೊಟ್ಟು. ಆ ಮಗು ಬೇಡ ಬೇಡ ಅಂತ ಇದ್ರು ನನ್ನ ಮಾತು ವಿರೋಧವಾಗಿ ಆ ಮಗು ನಿಮ್ಮ ಮನೆಗೆ ತರಬೇಕು ಅಂತ ಇಷ್ಟು ತಯಾರು ಮಾಡ್ತಾವಳೆ ಇವಳು. ನಮ್ಮನೆ ಒಳಕ್ಕೆ ಏನಕ್ಕೆ ಬರಬೇಕು? ಬರ್ಕೂಡ್ದು ನಮ್ಮ ಮನೆಕ.
ಏಯ್, ಬಾಯ್ ಮುಚ್ಕೊಂಡು ನಡಿ, ನಡಿ, ಬಾಯ್ ಮುಚ್ಕೊಂಡು ಒಳಕ ನಡಿ, ಒಳಕ ನಡಿ, ಒಳಕ ಸುಮ್ಮನೆ ನಡಿ ಒಳಕ.
ನಾನು ಒಳಕ್ಕೆ ಹೋಗೋ ಮಾತೇ ಇಲ್ಲ. ಇವಳು ನಮ್ಮ ಮನೆ ಒಳಗೆ ಬರ್ಕೂಡ್ದಷ್ಟೇ.
ಮಾವ, ನನ್ನಿಂದ ನೀವ್ಯಾಕೆ ಜಗಳ ಮಾಡ್ಕೊತೀರಿ? ಬಿಡು ಮಾವ, ನಾನು ತೀರ್ಮಾನ ಮಾಡಿದ್ದೀನಿ ಈ ಮನೆಗೆ ಇರ್ಕೂಡ್ದು ಅಂತ. ನಾನು ನನ್ನ ಮಕ್ಕಳು ನನ್ನ ಗಂಡು ಬೇರೆನೇ ಇರ್ತೀವಿ ನಾವು. ಕಾಲಕ್ಕೂ ಒಂದೇ ಆಗೋಯ್ತು ಮಾವ. ಅಂದಂಗೆಲ್ಲ ಅನ್ಸ್ಕೊಂಡಿರೋಕೆ ನನ್ನ ಕೈಲಾಗಲ್ಲ. ಆ ಮಗುನ ಕರ್ಕೊಂಬಂದು ನಾವು ಆ ಮನೆಗೆ ಇರ್ತೀರಿ, ಹಳೆ ಮನೆಗೆ. ನಾವೆಲ್ಲ ಕೂಲಿ ನಾಲೆ ಮಾಡ್ಕೊಂಡು ಜೀವನ ಮಾಡ್ತೀರಿ. ನನ್ನ ಮಕ್ಕಳು ದೊಡ್ಡವರಾಗವ್ರೆ.
ಅದಕ್ಕಮ್ಮ ಸಾವಿತ್ರಮ್ಮ ಇಂಥ ಮಾತು ಮಾತಾಡ್ಬಿಟ್ಟೆ, ಇಷ್ಟು ದೊಡ್ಡ ಮಾತು? ಹಾಂ,
ಇನ್ನೇನು ಮಾತಾಡಲಿ ಮಾವ ನಾನು? ಇನ್ನೇನು ಮಾತಾಡಲಿ? ಏನು ಅರಿದು ಒಂದೂವರೆ ವರ್ಷದ ಮಗು ಪಾಪ, ಯಾರಾದರೆ ಏನು? ಹಾಂ, ನಿಮಗೆ ಸಿಕ್ಕಿದ್ರೆ ನೀವೇ ಬಿಟ್ಬಿಡ್ತಾ ಇದ್ರಮ್ಮವ? ನೀವೇ ಹೇಳ್ರಿ. ಅಲ್ಲ, ಏನು ಕೇಳ್ತದೆ ಆ ಮಗು? ಏನೋ ಒಂದಿಷ್ಟು ಹಾಲು, ಏನೋ ಈ ಮಕ್ಕಳ ಜೊತೆಗೆ ಅದು ಆಡ್ಕೊಂಡು ದೊಡ್ಡದಾಗ್ತದೆ ಅಂತ. ದೊಡ್ಡದಾದ್ಮೇಲೆ ನೋಡೋಣ. ಆ ಭಗವಂತ ಅವನೇ. ಆ ಮಗುನ ತರ್ತೀನಿ ಅಂತಂದರೆ ಇಷ್ಟೆಲ್ಲ ಮಾತಾಡಿದ್ರೆ ನಾನು ಏನು ಮಾವ ಮಾಡಲಿ? ಏನು ಮಾಡಲಿ ಮಾವ? ಇವತ್ತು ಇಷ್ಟು ಹಾಲು ಕೇಳ್ತದೆ, ನಾಳೆ ಓದಕ್ಕ ನಾನು ಅಷ್ಟು ಓದಬೇಕು ಇಷ್ಟು ಓದಬೇಕು ಅಂತ ಓದಕ್ಕೆ ಖರ್ಚು ದುಡ್ಡು ಕೇಳ್ತದೆ. ಇನ್ನ ನಾಳೆ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಗೌರ್ಮೆಂಟ್ ಕೆಲ್ಸಕ್ಕೆ ಇಷ್ಟು ದುಡ್ಡು ಕಟ್ಟು ಅಂತದೆ. ಆಮೇಲೆ ಮುಂದಕ್ಕೆ ಮದುವೆ ಮಾಡಬೇಕು. ಹಾಂ, ಇದೆಲ್ಲ ಬೇಕಾ? ಏನು ಮುಂದಿನ ಆಲೋಚನೆ ಇಲ್ಲ? ಇಲ್ಲ, ಮುಂದಿನ ಆಲೋಚನೆ ಇವಳ್ಕ ದುರಾಂಕರ ನೆತ್ತಿಗೇರಿದ್ರೆ ಹಿಂಗೆ ಆಡೋದು. ನಡಿ ನೀನು ಒಳಕ, ಅವ್ರು ಏನನ್ನ ಮಾಡ್ಕೊಂಡ್ಲಿ, ನಮ್ಗೇನು ಬೇಕು? ಯಾವಳು ಎಲ್ಲನ ಸಕ್ಕಂಡ್ಲಿ, ಯಾರನ್ನ ತಂದು ಹೋದ್ರೆ ಹೋಗ್ತಾರೆ ಬಾ.
ಹಾಗಾದ್ರೆ ನಮ್ಮ ಅವಶ್ಯಕತೆ ನಿಂಗಿಲ್ಲ ಅನ್ನುವ.
ಅಯ್ಯೋ, ಅಮ್ಮನ್ ಬೇಕು ಅಂತ ಅಮ್ಮನ ಸರ್ಗೆ ಇಟ್ಕೊಂಡು ಓಡಾಡ್ತೀರಾ ಅಪ್ಪನ ಮಕ್ಕಳು? ಹಾಂ, ಇನ್ನೇನು ಬೇಕು ನಿಮ್ಮ ಅವಶ್ಯಕತೆ ನಮ್ಕ? ಯಾಗೋ ದೊಡ್ಡವರಾಗಿದ್ದೀರಲ್ಲ, ದುಡಿಯೋರಾಗಿದ್ದೀರಲ್ಲ, ನಿಮ್ಮ ಜೀವನ ನೀವು ಮಾಡ್ಕೊಳ್ರಿ. ಯಾವತ್ತಿದ್ರು ಬೇರೆ ಹೋಗ್ಬೇಕಲ್ಲ.
ಏನು ಹಂಗಾದ್ರೆ ಅವ್ರನ್ನ ಬೇರೆ ಕಳಿಸ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀಯ ಅನ್ನುವ? ಹಾಂ, ಮಾಡಿಬಿಟ್ಟಿದ್ದೀಯ ನಿರ್ಧಾರ ನೀನು?
ನಾನು ನಿರ್ಧಾರ ಮಾಡಿದಿನೋ ಬಿಟ್ಟಿದ್ದೀನೋ, ಅವಳು ನಿರ್ಧಾರ ಮಾಡೋಳಲ್ಲ, ನಾನು ಬೇರೆ ಇರ್ತೀನಿ ಅಂತ. ಆ ಮಗು ನಮ್ಮ ಮನೆಗೆ ಬರಂಗಿದ್ರೆ ಇವ್ರ ಮನೆಗೆ ಬರೋದು ಬೇಡ, ಆಯಿತಾ? ಆ ಮಗು ಎತ್ಕೊಂಬತ್ತೀನಿ ಅಂದ್ರೆ ಅವ್ರ ಪಾಡು.
ಸಾವಿತ್ರಮ್ಮ ನಡಿ ಒಳಕ, ನಡಿ ಒಳಕ. ಅವಳೇನೋ ಬುದ್ಧಿಲ್ದ್ರೆ ಏನೇನೋ ಮಾತಾಡ್ತಾಳೆ ಅಂತ ನೀನು ಅವಳದೇ ಕತೆ ಕೈಯಾಗ ಕಟ್ಕೊಂತೀಯ. ನಡಿಯಮ್ಮ.
ಇಲ್ಲ ಮಾವ, ಇಲ್ಲ, ಒಬ್ರಕ ಬೇಜಾರಿಸ್ಬಾರ್ದು ನಾವು. ಒಂದು ಬೇಕಂತಂದ್ರೆ ಒಂದು ಕಳ್ಕೊಳಬೇಕು. ಯಾಕೋ ನಂಗೆ ಮನ್ಸು ಬಿದ್ದುಬಿಟ್ಟದೆ ಮಾವ ಆ ಮಗು ಮೇಲೆ. ಎಲ್ಲ ನಮ್ಮ ಚೈತನ್ಯ ಬುದ್ಧಿಗಳೇ. ಅದಕ್ಕೆ ನಾನು ಆ ಮಗುನ ಸಾಕಬೇಕು ಅಂತ ಅನ್ಕೊಂಡಿದ್ದೀನಿ. ಕಷ್ಟನಾಗಲಿ ಸುಖನಾಗಲಿ ನಾನು ಆ ಮಗುನ ಸಾಕೇ ಸಾಕ್ತೀನಿ ಮಾವ. ನಾವು ನಾಲ್ಕು ಜನ ಉಪವಾಸ ಇದ್ದ ಆ ಮಗುಗೆ ತಿನ್ನಿಸ್ತೀವಿ. ನಿಮ್ಮ ಪಾಡಕ್ಕೆ ನೀವು ಇರ್ರಿ ಮಾವ, ನಮ್ಮಿಂದ ನೀವು ಯಾವತ್ತೂ ಬೇಜಾರಾಗ್ಕೂಡ್ದು.
ಇನ್ನು ನೀವೆಲ್ಲ ಜೊತೆಗಿಲ್ಲ ಅಂತಂದಮೇಲೆ ನಾನು ಹೆಂಗಮ್ಮ ಅವ್ರ ಜೊತೆಗಿರಲಿ?
ಅಣ್ಣ, ನೀನು ಅಲ್ಲೇ ಇರಬೇಕು ಆಯ್ತಾ? ನೀನು ಅಲ್ಲೇ ಇರಬೇಕು, ನಿನ್ನ ಜಾಗ ಅಲ್ಲೇ. ನನ್ನ ಮಾತು ಕೇಳು, ನೀನು ಅಲ್ಲೇ ಇರು.
ನಾನಿರಲ್ಲೋ, ನಾನ್ಯಾಕೋ ಇರಲಿ? ನಾನು ಯಾಕಿರಲಿ ಅಲ್ಲೇ? ನಾನಿರಲ್ಲ, ನನಗೆ ಬೇಕಾಗಿಲ್ಲ.
ಅಣ್ಣ, ನೀನು ಆ ಮನೆಗಿಲ್ಲ ಅಂತಂದ್ರೆ ಆ ಮನೆಗೆ ಏನೇನಾಗ್ತದಂತ ನಿಂಗೆ ತಿಳಿಯಲ್ಲ. ನಾವಿಲ್ಲೇ ಎದುರುಗನೆ ಇರ್ತಿರಲ್ಲ, ಎಲ್ಲೂ ಹೋಗಲ್ಲ ನಾವು, ಆಯ್ತಾ? ನಾನು ಯಾಕೆ ಅಲ್ಲಿ ಇರು ಅಂತ ಹೇಳಿದ್ನಿ ಅನ್ನೋದು ಮುಂದೆ ತಿಳಿತದ ನಿಂಕ. ನೀನು ಅಲ್ಲೇ ಇರಬೇಕು, ನನ್ನ ಮಾತು ಕೇಳು. ಅಂಬುಜಿ ಬುದ್ಧಿ ಕಲಿಬೇಕಂತಂದ್ರೆ ನಾವು ದೂರನೇ ಇರಬೇಕು, ಇಲ್ಲ ಅಂತಂದ್ರೆ ಅಂಬುಜಿ ಬುದ್ಧಿ ಕಲಿಯಲ್ಲ. ಮಗು ತಾನೇ, ನಾನು ಹೋಗಿಸ್ಕೊಂಬತ್ತೀನಿ ಮಗುನ. ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು.
ಅಲ್ಲ, ಅವಳಿಗೇನೋ ಬುದ್ಧಿ ಇಲ್ಲ, ಅವಳಿಗೇನೋ ನಾವು ಮಾತಾಡ್ತಾಳಂದ್ರೆ ನೀವು ಮನೆ ಬಿಟ್ಟು ಹೋಗೋದಾ? ಇದೆಲ್ಲ ನಂಗೆ ಸರಿ ಹೊಂದುತ್ತಾ ಇಲ್ಲಪ್ಪ. ನೀವು ಹಿಂಗೆಲ್ಲ ಮಾಡ್ತೀರಿ ಅಂತಂದರೆ ನಾನು ಎಲ್ಲ ದೇಶಾಂತರ ಹೊರಟೋಗ್ಬಿಡ್ತೀನಿ. ನಾನಂತೂ ಇರಲ್ಲ ಈ ಊರಾಗ.
ಯಾಕಣ ಹಿಂಗೆಲ್ಲ ಆಡ್ತಾ ಇದೀಯಾ? ಸುಮ್ಮನೆ ಇರೋಣ ನೀನು.
ಸುಮ್ಮನೆ ಇರುವ, ನನ್ನ ಮಾತು ಕೇಳುವ.
ನಾನು ಈ ಮನೆಗೆ ಇರ್ಬೇಕಂದ್ರೆ ನಂದೊಂದು ಷರತ್ತು.
ಅದೇನು ಹೇಳೋಣ, ನೀನೇನು ಹೇಳ್ತೀಯೋ ಅದು ಕೇಳ್ತೀವಿ ನಾವು.
ನಿಮ್ಮ ಮನೆಗಿಂದ ಊಟನೇ ತಿನ್ಬೇಕು ನಾನು, ಇಲ್ಲಿ ಊಟ ನಂಗೆ ಬೇಡ. ನನ್ನ ಮೂರತ್ತು ಅಲ್ಲೇ ತಿನ್ನಬೇಕು.
ಆಯಿತು, ನಾಲ್ಕು ಹೊತ್ತು ತಿನ್ನು ಆಯಿತಾ? ಊಟ ಇಲ್ಲೇ ತಿನ್ನು, ಅಲ್ಲೇನು ತಿನ್ಬೇಡ ನೀನು ಆ ಮನೆಗ.
ಇವಾಗ ಯಾಕೆ ಇವಾಗ ನೀನು ಈ ಆಟ ಆಡ್ತಾ ಇರೋದು? ಹಾಂ, ಯಾಕೆ ಹೇಳು?
ಆಟ ಅಂತಲ್ಲಣ್ಣ, ಪಾಪ ಅಲ್ಲಣ್ಣ ಮಗು. ಹಾಂ, ಯಾರ ಮಗು ಆದರೆ ಏನಣ್ಣ ಪಾಪ, ಅಯ್ಯೋ ಅನ್ಸ್ತೈತೆ. ನಾವು ಅಮ್ಮನ ಬೇರೆ, ಆ ಮಗು ನಮ್ಮ ಮುನ್ಸ್ಕ ಜಾಸ್ತಿ ಹಚ್ಕೊಂಬಿಟ್ಟವಳೆ. ಇನ್ನು ಆಯಮ್ಮನ ಮುನ್ಸಕ್ಕೆ ನಾವು ನೋಡಿ ಮಾಡೋಕ್ಕತ್ತದ? ಸಾಕಣ್ಣ ಬಿಡೋಣ, ಇರ್ಲಿ ಬಿಡೋಣ ಎಲ್ಲ ಒಂದತ್ರ.
ಸರಿ, ಎತ್ಕೊಂಬೋಗ್ರಿ ಮಗುನ, ನಾನು ಬಂದ್ಬಿಡ್ತೀನಿ ಆ ಮನೆಗೆ.
ಅಣ್ಣ ನನ್ನ ಮಾತು ಕೇಳೋಣ ನೀನು. ಸುಮ್ಮನೆ ಮನೆಗೆ ಯಾರಿಗೂ ನೆಮ್ಮದಿ ಇಲ್ದಿರ ಹಂಗಾತದೆ. ಅಂಬುಜಿನ ಬಾಯಿ ಬಡ್ಕೊಂತ ಇರ್ತಾಳೆ, ಒಬ್ರಿಗೂ ನೆಮ್ಮದಿ ಇರಲ್ಲ. ನನ್ನ ಮಾತು ಕೇಳಿ ನೀನು.
ಬಾ ಸ್ವಾಮಿ ಒಳಕ, ಹೋದ್ರೆ ಹೋಗ್ತಾರೆ ಬಾ. ಹ್ಞೂ ಬಾ, ಹೋದ್ರೆ ಹೋಗ್ತಾರೆ ಅಷ್ಟೇ. ದೊಡ್ಡವರಾಗೋರ್ಗೂ ಅಷ್ಟೇ ಬೇಕಾಗಿರೋದು ಅಮ್ಮನ ಅಪ್ಪರು, ಇನ್ನೇನು ಬೇಕು ನೋಡವನು. ಏನು ತಿಳಿದಿದ್ದ ಹಂಗೆ ಇದ್ನು ಇವತ್ತು ಎಂಟ್ರು ಬೇಕು ಮಕ್ಕಳು ಬೇಕು ಅಂತ ಹೋಗಿ ನಿಂತ್ಕೊಂಡವ್ ನೋಡು. ಸರಿನಾ ಇದು? ನಾವು ಸಾಕಿಲ್ಲ ಇವನ್ನ, ದೊಡ್ಡವ್ರು ಮಾಡಿಲ್ಲ. ಹಾಂ ನೋಡಿ ಇವತ್ತು ಎತ್ತು ತಂದೆ ತಾಯಿ ಬೇಡಂತೆ ಇವನ್ಕ, ಎಂಟ್ರು ಮಕ್ಕಳು ಬೇಕಂತೆ ಇವನ್ಕ. ಎಂಥ ಮಾತುಗಳು ಮಾತಾಡ್ತಾವನೆ.
ಅಪ್ಪ ಅಮ್ಮ ನೀವಿಬ್ರು ಸಿಂಚು ಹತ್ರ ಹೋಗ್ಬಿಟ್ಟು ಹೇಳ್ಬಿಟ್ಟು ಮಗುನ ಕರ್ಕೊಂಡು ಬಾವ್ರಿ.
ಇಲ್ಲಪ್ಪ, ಅವರು ಸುರೇಶೇ ಬರಬೇಕು ಅಂತ ಹೇಳ್ತಾವ್ರೆ, ನಿಮ್ಮ ಚಿಕ್ಕಪ್ಪನೇ ಬರಬೇಕು ಅಂತ ಹೇಳ್ತಾವ್ರೆ.
ಇಲ್ಲ ಹೋಗಮ್ಮ, ಇರೋ ವಿಷಯ ಎಲ್ಲ ಹೇಳೋಗಮ್ಮ. ಹೋಗಮ್ಮ ನೀನು. ಸಿಂಚು ಈಸ್ಕೊಡ್ತಾಳೆ, ನನ್ನ ಮೇಲೆ ನಂಬಿಕೆ ಇಕ್ಕೋ. ಅಪ್ಪನ ಕರ್ಕೊಂಡು ಹೋಗು ನೀನು. ಏನು ಮುಚ್ಚಿಡ್ಬೇಡ, ಎಲ್ಲ ವಿಷಯ ಹೇಳು ಸಿಂಚು ಹತ್ರ, ಆಯ್ತಾ?
ಸರಿನಪ್ಪ ಆಯಿತು.
ಹೋಗಪ್ಪ ಸಿಕ್ಕೋನೆ, ಹೋಗಿ ಎತ್ಕೊಂಬೋಗು.
ಈ ಮನೆಗಿರೋ ಬಟ್ಟೆ ಬರೆ ಎಲ್ಲ ಎತ್ಕೊಂಬ, ನಾನು ಅಷ್ಟೊತ್ತಿಗೆ ಆ ಮನೆಯೆಲ್ಲ ಕಸ ಗುಡ್ಸಿ ಕ್ಲೀನ್ ಮಾಡ್ತೀನಿ. ನಾವು ಹೋಗೋಣ ಮನೆಕ.
ರಾಮು, ಹಂಗೆಲ್ಲ ಮಾಡಬೇಡಪ್ಪು, ಹಂಗೆಲ್ಲ ಮಾಡಬೇಡ ರಾಮು, ಬೇಡಪ್ಪ, ನನ್ನ ಮಾತು ಕೇಳು. ಹಂಗೆಲ್ಲ ಹೋಗ್ಬೇಡ್ರು. ನಿಮ್ಮ ಅಜ್ಜಿದು ಯಾವಾಗಲೂ ಇದ್ದಿದ್ದಲ್ಲೇನೋ, ಇದೇನು ವಸ್ತೇನೋ ನಿಮ್ಮ ಅಜ್ಜಿದು ರಾಮಾಯಣ?
ಅಂಬುಜಿ ನಮ್ಮನ್ನ ಮನೆಯಿಂದ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ಬಿಟ್ಟವಳೆ ಅಣ್ಣ. ನಾವು ಓದ್ತೀರಿ ನಮ್ಮ ಪಾಡ್ಕ, ನಾವೆಲ್ಲ ಬದುಕಂತೀರಿ ಬಿಡೋಣ.
ಅಯ್ಯೋ ಯಾಕೆ ಬದುಕಣಲ್ಲ, ಯಾಕೆ ಬದುಕಣಲ್ಲ ಹೇಳು? ಪಾಪ ಇಷ್ಟಿಂದ ಖರ್ಚು ಮಾಡಿ ಓದಿಸಿದ್ನು, ದೊಡ್ಡವರಾದ್ರಿ ಯಾಕೆ ಬದುಕಣಲ್ಲ? ಬದುಕಣೆ ಬದುಕಂತೀರಿ ಚೆನ್ನಾಗಿ. ಇವಾಗ ಹೋಗೋ ಒಂದಷ್ಟು ಕಟ್ಟುಗಳು ಕಟ್ಟುಗಳು ಕೊಡ್ತಾನೇನೋ, ಒತ್ಕೊಂಡೋಗಿ ಬದುಕಂದಿರ್ತೀರಾ? ಹಾಂ
ಅಂಬುಜಿ ಬಾಯಿ ಮುಚ್ಕೊಂಡಿರ್ಬೇಕು. ಏನ್ ಮಾತುಗಳಂತ ಮಾತಾಡ್ತಾ ಇದೀಯಾ?
ಇರೋ ಮಾತುಗಳೇ ಮಾತಾಡ್ತಾ ಇದ್ವು, ಇಲ್ದಿದ್ದ ಮಾತುಗಳು ಯಾರು ಮಾತಾಡ್ತಾವ್ರೆ?
ಬೇಕಾಗಿಲ್ಲ ನಮ್ಗೆ ಒಂದು ರೂಪಾಯಿ ಬೇಕಾಗಿಲ್ಲ. ನಾವು ಒಳಗೆ ಬಂದ್ರೆ ತಾನೇ ನಮ್ಮ ಅಣ್ಣ ನಮ್ಗೆ ಅದು ಇದು ಕೊಟ್ಟವನಂತ ನೀ ಅನುಮಾನ ಬೀಳದ? ನೀನೇ ಬಟ್ಟೆ ಬರೆ ಎಲ್ಲ ತಂದು ಇಲ್ಲ ಹಾಕು, ನಾವೇ ಎತ್ಕೊಂಡು ಹೋಗ್ತೀರಿ. ನಿಂದು ಜಾಸ್ತಿ ಆಗೋಯ್ತು, ನಿನ್ ಕತೆ ಮುಂದೆ ಮಾರಿ ಹಬ್ಬ ನೋಡ್ತಾ ಇರು.
ಏನು ಮಾರಿ ಹಬ್ಬನ? ನಂದ ಈ ಮನೆ, ನಂದು ಈ ಮನೆ, ಯಾರೇನು ಮಿಸ್ಕಂಗಿಲ್ಲ.
ಆ ತಿಳಿತದೆ ನೋಡು, ತಿಳಿತದೆ ಆವಾಗ. ನಿಗ್ ಮುಂದೆ ಅದೇ ಮಾರಿ ಹಬ್ಬ. ನಮ್ಮನ್ನ ಮನೆಯಿಂದ ಆಚೆ ಹಾಕಿರೋದೆಲ್ಲ ಮುಂದೆ ಅನುಭವಿಸ್ತೀಯ, ನೋಡ್ತಾ ಇರು, ನೋಡ್ತಾ ಇರು ಏನಾಗ್ತದೆ ನಿನ್ನ ಪರಿಸ್ಥಿತಿ ಅಂತ.
ಏಯ್ ನಿನ್ನೀಗ ಗುಡ್ಡ ಬೆದ್ರಿಕೆಲ್ಲ ಎದ್ರೊಳಲ್ಲ ನಾನು, ಆಯ್ತಾ? ಎದ್ರೊಳಲ್ಲ ನಾನು.
ಏಯ್ ನಡಿಯ ಒಳಕ್ಕೆ, ನಡಿಯ ಒಳಕ್ಕೆ, ಗ್ವಾಮಳಿಸ್ಬಿಡ್ಬೇಕು ಇವಳನ್ನ ಹಾಳಾದವಳನ್ನ.
ಮನೆಗೆ ನೆಮ್ಮದಿ ಎಲ್ಲ ಹಾಳು ಮಾಡ್ತಾಳೆ ಇವಳು. ಇನ್ಮೇಲೆ ನೀನು ಒಬ್ಳೇ ಹಿರಿಯ ನಡಿ ನೆಮ್ಮದಿಯಾಗಿ. ರಾಮು, ನನ್ನ ಮಾತು ಕೇಳಪ್ಪ, ಬೇಡಪ್ಪ ಬೇಡ. ಹೆಂಗ್ಸ್ರನ್ನೋ ದುಡ್ಕಿ ಮಾತಾಡ್ಕೊಂತಾರೆ, ನಾಳೆ ಬೆಳಗ್ಗೆ ಒಂದಾತಾರೆ ಅವರು. ಬೇಡಪ್ಪ, ಬೇರೆ ಹೋಗೋದೆಲ್ಲ ನೀನು.
ಇಲ್ಲ ಅಣ್ಣ, ಸ್ವಲ್ಪ ದಿವಸ ಸುಮ್ಮನರು ಸುಮ್ಮನರು. ಅಂಬೂಜಿಗೆ ಬುದ್ಧಿ ಕಲಿಸ್ಬೇಕಂತಂದ್ರೆ ನಾವು ಮನೆಯಿಂದ ಈಚೆನೇ ಇರಬೇಕು. ನೋಡ್ತಾ ಇರೋ ಅಂಬೂಜಿಗೆ ಏನು ಗತಿ ಬರ್ತೈತೆ ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ.
ಯಾರು ಏನೇನಾಗ ಹೋಗ್ಲಿ, ನಂಗೆ ಅವ್ರ ಯೋಚನೆ ಇಲ್ಲಪ್ಪ. ನಂಗೆ ಯಾಕೋ ಮುನ್ಸು ಒಪ್ತಾ ಇಲ್ಲ ರಾಮ. ನೀವಿಲ್ಲ ಅಂತಂದ್ರೆ ಆ ಮನೆ ನಂಗೆ ನರ್ಕಕ್ಕೆ ಸಮಾನ.
ಅಣ್ಣ, ನನ್ನ ಮಾತು ಕೇಳೋಣ ನೀನು, ನನ್ನ ಮಾತು ಕೇಳು.
ನಾನು ಯಾರ ಮಾತು ಕೇಳಲ್ಲ. ನಾನು ಮಾತ್ರ ಆ ಮನೆಗೆ ಇರಲ್ಲ ಅಂದರೆ ಇರಲ್ಲ ಅಷ್ಟೇ. ಇಲ್ಲ ನೀನೇನೋ ಇಲ್ಲ ಅಣ್ಣ, ಬೇಡ ಬೇಡ, ನೀನು ನಮ್ಮ ಮನೆಗೆ ಬರೋದಂದ್ರೆ ನಾನು ಎಲ್ಲ ದೂರ ಹೊಟ್ಟೋಗಿ ಪ್ರಾಣ ತಗೊಂಬಿಡ್ತೀನಿ.
ನನ್ನ ಮಾತು ಕೇಳೋಣ, ನನ್ನ ಮಾತು ಕೇಳು ನೀನು. ಅಲ್ಲಿರು ನೀನು, ಅಲ್ಲಿರು ನೀನು. ದುಡ್ಡು ಒಡವೆ ಎಲ್ಲ ಅಲ್ಲತ್ತಾನೆ.
ಇದ್ರೆ ನನಗೆ ಬೇಕಾದಾಗ ಎತ್ಕೊಂತೀನಿ ಹೋಗಿ.
ನೀನು ಬೇಡ, ನೀನು ಅಲ್ಲೇ ಇರಬೇಕು, ಸುಮ್ಮನಿರು. ನಾನು ಹೇಳ್ತೀನಿ ರಾಮು, ನೀನು ಯಾಕೆ ಹೇಳ್ದೆ ಈ ಮಾತು ಅಂತ ನಂಗೆ ಇವಾಗ ಅರ್ಥ ಆಯಿತು ಅಂತ ನೀನು ಹೇಳ್ತೀಯ ನಂಕ, ಆಯಿತಾ? ನೀನು ಅಲ್ಲಿರು, ನಾವಿಲ್ಲೇ ಇರ್ತೀರಿ, ಎಲ್ಲೂ ಹೋಗಲ್ಲ. ನೀನು ಅಲ್ಲಿರು.
ಸರಿ ಆಯ್ತು ಬಿಡಪ್ಪ.
ಮುಂದುವರಿಯುವುದು.